ನಿಮಗೆಲ್ಲ ಗೊತ್ತಿರೋ ಹಾಗೆ ಆಯುರ್ವೇದ ಅಡುಗೆ ಕಾರ್ಯಕ್ರಮದಲ್ಲಿ ನಾವು ಪ್ರತಿ ಸಂಚಿಕೆಯಲ್ಲಿ ಆರೋಗ್ಯಕ್ಕೆ ಅನುಕೂಲವಾಗುವಂತಹ ಒಂದು ವಿಷಯದ ಬಗ್ಗೆ ಮಾತಾಡ್ತೇವೆ. ಹಾಗೆ ಆರೋಗ್ಯಕ್ಕೆ ಅನುಕೂಲವಾಗುವಂತಹ ಕೆಲವೊಂದು ಸ್ವಾದಿಷ್ಟಕರವಾದಂತಹ ರೆಸಿಪಿನ ನಾವು ತೋರಿಸ್ಕೊಡ್ತೇವೆ. ಇವತ್ತು ನಾವು ಮಾತಾಡ್ತಾ ಇರ್ತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರೆ ಅಸ್ತಮಾ ಬಗ್ಗೆ. ಅಸ್ತಮಾ ಅನ್ನುವಂಥ ಕಾಯಿಲೆ ಬಹಳಷ್ಟು ಮಂದಿಯನ್ನ ಕಾಡ್ತಾ ಇದೆ. ಎಸ್ಪೆಷಲಿ ಚಿಕ್ಕ ಮಕ್ಕಳಲ್ಲಂತೂ ತುಂಬ ಜನರಲ್ಲಿ ಇತ್ತೀಚೆಗೆ ಕಾಮನ್ ಆಗ್ಬಿಟ್ಟಿದೆ. ಸೊ ಯಾಕೆ ಇದು ಅಸ್ತಮಾ ಅಂತಂದ್ರೆ ಏನು? ಮೊದಲನೇದಾಗಿ ನಾವು ಕಾಯಿಲೆ ಏನು ಅಂತ ತಿಳ್ಕೊಂಡ್ರೆ ಆ ಕಾಯಿಲೆಗೆ ಪರಿಹಾರ ಕಂಡ್ಕೊಳ್ಳೋದು ತುಂಬಾ ಸುಲಭ ಆಗತ್ತೆ. ಈ ಅಸ್ತಮಾ ಅನ್ನುವಂಥದ್ದು ನಮ್ಮ ಬ್ರೀತಿಂಗ್ ಇಶ್ಯೂ ಆಗುವಂತಹ ಒಂದು ಸಮಸ್ಯೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಮೂಗಿನ ನಾಳದಲ್ಲಿ ನಾವೇನು ಉಸಿರನ್ನ ತಗೊಳ್ತೇವೆ, ಆ ತಗೊಂಡಂತಹ ಉಸಿರು ಟ್ರೇಕಿಯ ಮೂಲಕ ಲಂಗ್ಸನ್ನ ರೀಚ್ ಆಗತ್ತೆ. ಲಂಗ್ಸ್ನಲ್ಲಿ ಆಲ್ವಿಯೋಲೆ ಅನ್ನುವಂತಹ ಒಂದು ಖಾಲಿ ಗುಳ್ಳೆಗಳಿರುತ್ತೆ. ಸೊ ಎಲ್ಲಾದ್ರೂ ಇನ್ಫೆಕ್ಷನ್ ಆದಾಗ, ಈ ರೆಸ್ಪಿರೇಟರಿ ಟ್ರ್ಯಾಕ್ನಲ್ಲಿ ಇನ್ಫೆಕ್ಷನ್ ಅನ್ನುವಂಥದ್ದು ಆದಾಗ ಸಂದರ್ಭದಲ್ಲಿ ಆ ಲಂಗ್ಸ್ಗಳಲ್ಲಿ ಮ್ಯೂಕಸ್ ಅನ್ನುವಂತಹ ಅಂಶ ತುಂಬಿಕೊಳ್ಳುತ್ತೆ. ಸೊ ಇದನ್ನೇ ನಾವು ಕಾಫ್ ಅಂತಲೂ ಹೇಳ್ತೀವಿ, ಎಷ್ಟೋ ಸಲ ಪ್ರೊಡಕ್ಟಿವ್ ಕಾಫ್ ಅಂತಲೂ ಹೇಳ್ತೇವೆ. ಸೊ ಈ ಸಿಂಪಲ್ ಆಗಿ ಶುರುವಾಗುವಂತಹ ಸಿಂಪ್ಟಮ್ಸ್ನ ನಾವು ಓನ್ಲಿ ಸಿಂಪ್ಟಮ್ಯಾಟಿಕ್ ಆಗಿ ಟ್ರೀಟ್ಮೆಂಟ್ ಅಂತ ತಗೊಂಡು ಇಗ್ನೋರ್ ಮಾಡಿ ಸರಿಯಾಗಿ ಡಯಟ್ ಮತ್ತು lifestyle ನ ಫಾಲೋ ಮಾಡಿಲ್ಲ ಅಂತಂದರೆ ನೆಕ್ಸ್ಟ್ ಇದ್ರದ್ದು ಕಾಂಪ್ಲಿಕೇಟೆಡ್ ಆಗಿ ನಮಗೆ ಅಸ್ತಮಾ ಅಥವಾ ವೀಸಿಂಗ್ ಸಮಸ್ಯೆ ಕಾಡ್ತಾ ಹೋಗುತ್ತೆ. ಈ ಅಸ್ತಮಾ ಸಮಸ್ಯೆಯಲ್ಲಿ ಮೊದಲನೇದಾಗಿ ಕಾಡುವಂಥದ್ದು ನಮ್ಮ ಉಸಿರಾಟದ ಸಮಸ್ಯೆ. So shortness of the breath ಅಂತ ಹೇಳ್ತೀವಿ. ಸೊ ಉಸಿರಾಡಲಿಕ್ಕೆ ಕಷ್ಟ ಆಗುವಂಥದ್ದು. ಕೆಲವೊಬ್ಬರಿಗೆ ಉಸಿರು ಎಳ್ಕೊಳ್ಳಿಕ್ಕೆ ಕಷ್ಟ ಆದರೆ ಇನ್ನು ಕೆಲವೊಬ್ಬರಿಗೆ ಒಂದು ಎರಡು ಉಸಿರಿನ ನಂತರ ಮೂರನೇ ಉಸಿರು ಎಳ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಆಕ್ಸಿಜನ್ ಕಡಿಮೆ ಆಗ್ತಿದೆ, ಯಾರೋ ಎದೆ ಮೇಲೆ ಕೂತಷ್ಟು ಭಾರ, ಆ ಥರದ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ. ಇನ್ನು ಕೆಲವೊಮ್ಮೆ ಏನಾಗುತ್ತೆ ಅಂದರೆ ತಲೆ ಸುತ್ತಿದ ಹಾಗೆ, ಕಣ್ಣು ಕತ್ಲೆ ಬಂದಂಥ ಅನುಭವ ಕಾಣಿಸ್ಕೊಳ್ತಾ ಹೋಗುತ್ತೆ. ಹಾಗೆ ಜ್ವರ ಸಮೇತ ಎಷ್ಟೋ ಸಲ ಈ ಅಸ್ತಮಾ ವೀಸಿಂಗ್ ಸಮಸ್ಯೆ ಇದ್ದಾಗ ಕಾಡುತ್ತೆ. ಸೊ ಈ ಥರ ನಿಮಗೆ ಅಸ್ತಮಾ ಅಥವಾ ವೀಸಿಂಗ್ ಸಮಸ್ಯೆ ಇದ್ದ ಸಂದರ್ಭದಲ್ಲಿ ಯಾವ ರೀತಿಯ ಆಹಾರನ ತಗೊಳ್ಬೇಕು, ಒಂದು ವೇಳೆ ಅಸ್ತಮಾ ನಿಮ್ಮನ್ನ ಕಾಡ್ತಾ ಇದ್ರೆ, ಸೊ ಒಂದು ವೇಳೆ ಪ್ರಿಕಾಷನ್ ಆಗಿ ನಾವು ಯಾವ ಥರ ಆಹಾರನ ತಗೊಂಡು ಅದು ಬರದೇ ಇರೋ ಹಾಗೆ ತಡಿಬೋದು ಅನ್ನೋದನ್ನ ನಾವು ಈ ಸಂಚಿಕೆಯಲ್ಲಿ ತಿಳಿಸ್ಕೊಡೋಣ.
ಈ ಅಸ್ತಮ ಅಂದ ಹಾಗೆ ಅವ್ರು ಹೇಳಿರುವಂಥ ಸಿಂಪ್ಟಮ್ ಜೊತೆಗೆ ಈ ಕೆಮ್ಮು ಅಂಥದ್ದು ಕೂಡ ಪದೇ ಪದೇ ಕಾಡ್ತಾ ಇರುತ್ತೆ. ಡ್ರೈ ಕಾಫು ಇರ್ಬೋದು, ಕೆಲವೊಂದ್ಸಲ ಕಷ್ಟಪಟ್ಟು ತೆಗೆದಾಗ ಮ್ಯೂಕಸ್ ಅಥವಾ ಕಫ ಅನ್ನುವಂಥದ್ದು ಆಚೆ ಬರ್ತಾ ಹೋಗುತ್ತೆ. ಈ ರೀತಿಯಾಗಿ ಪದೇ ಪದೇ ಕೆಮ್ಮು ಬರೋದ್ರಿಂದ ಹೆಚ್ಚು ತಿನ್ನಕ್ಕೂ ಆಗಲ್ಲ, ಮಲಗಕ್ಕಂತೂ ಸಾಧ್ಯನೇ ಇಲ್ಲ. ಮಲಗಿದ್ರೆ ಸಾಕು ಕೆಮ್ಮು ಮತ್ತೆ ಎತ್ತಾಗ್ತಾ ಹೋಗುತ್ತೆ. ಸೊ ಮಲಗೋದು ಕೂಡ ಕಷ್ಟ ಆಗುತ್ತೆ. ಯಾವಾಗ ಅಂದ್ರೆ ತಿನ್ನೋದು ಕಡಿಮೆ ಆಗುತ್ತೆ, ಮಲಗೋದು ಇಲ್ಲ, ನಿದ್ರೆನೂ ಬರೋದಿಲ್ಲ. ಆವಾಗ ಡಿಹೈಡ್ರೇಷನ್ ದೇಹದಲ್ಲಿ ಹೆಚ್ಚಾಗಿ ತಲೆ ಸುತ್ತು ಬರುವಂಥದ್ದು, ಅದರ ಜೊತೆ ಇನ್ಫೆಕ್ಷನ್ ಏನಾನ ಆಗ್ಬಿಟ್ರಂತೂ ಜ್ವರ, ಈ ರೀತಿ ಸಾಕಷ್ಟು ಕಾಡ್ತಾ ಹೋಗುತ್ತೆ.
ಇದರಲ್ಲಿ ಕೂಡ ಈ ಕೆಮ್ಮು ಅನ್ನೋದು ಕೂಡ ಜಾಸ್ತಿ ಆಗಿ ನಾ ಹೇಳ್ದಾಗೆ ಕಷ್ಟಪಟ್ಟರೆ ಮಾತ್ರ ಕಫ ಹೆಚ್ಚಾಗಿ ಬರೋದ್ರಿಂದ ಒಂದು ಸಣ್ಣ ಸುಲಭ ಉಪಾಯ ನಿಮ್ಮ ಮನೆಯಲ್ಲಿ ಮಾಡೋದಂತಂದ್ರೆ, ಈ ರೀತಿ ಆದಾಗ ಎರಡೆರಡು ತೊಟ್ಟು ಕೊಬ್ಬರಿ ಎಣ್ಣೆ ಸ್ವಲ್ಪ ಬಿಸಿ ಬೆಚ್ಚಗೆ ಮಾಡ್ಕೊಳ್ಳಿ. ಮಲಗಿ ತಲೆ ಎತ್ತಿ ನಿಮ್ಮ ಮೂಗಿನ ಹೊಳ್ಳೆಗೆ ಎರಡೆರಡು ತೊಟ್ಟು ಈ ಕೊಬ್ಬರಿ ಎಣ್ಣೆನ ಹಾಕ್ತಾ ಹೋಗಿ ನಿಮ್ಮ ಕಫನ ಸುಲಭವಾಗಿ ಆಚೆ ತರಿಸೋದಕ್ಕೆ ಸಹಾಯ ಆಗ್ತಾ ಹೋಗುತ್ತೆ. ಹಾಗೆ ಆಯುರ್ವೇದ ಅಡಿಗೆ ಹೇಗೆ ಮಾಡ್ಬೋದು ಅನ್ನೋದನ್ನು ಕೂಡ ತೋರಿಸ್ಕೊಡ್ತಾ ಹೋಗ್ತೀವಿ. ಇವತ್ತು ನೀವು ನೋಡುವಂತ ಒಂದು ಆಹಾರ ಬಂದು ಹಾರ್ಸ್ ಗ್ರಾಮ್ ಸೂಪ್. ಬನ್ನಿ ಅದನ್ನ ಹೇಗೆ ಮಾಡೋದು ನೋಡೋಣ.
ಈ ಹಾರ್ಸ್ ಗ್ರಾಮ್ನ ಆಯುರ್ವೇದದಲ್ಲಿ ಕುಲತ್ತ ಅಂತ ಹೇಳ್ತೀವಿ. ಸೊ ಬಹಳಷ್ಟು ಕುಲತ್ತ ಅನ್ನೋದನ್ನೇ ಅಂದ್ರೆ ಹಿಂದಿನ ಕಾಲದಲ್ಲಿ ಏನ್ ಹೇಳ್ತಿದ್ರು ಅಂತಂದ್ರೆ, ಇದ್ರದ್ದು ಕಟ್ಟು ಬೇಯಿಸಿ ಅದೇನ್ ಉಳಿಯುತ್ತೆ ಅದನ್ನ ಕುದುರೆಗೆ ಹಾಕ್ತಾ ಇದ್ರಂತೆ, ಕುದುರೆ ಆಹಾರ ಅಂತ. ಅಂದ್ರೆ ಕುದುರೆಗೆ ಎಷ್ಟು ಶಕ್ತಿ ಬರುತ್ತೆ, ಸೊ ಅಷ್ಟು ಶಕ್ತಿ ಇದನ್ನ ಸೇವನೆ ಮಾಡಿದ್ರೆ ನಮಗೂ ಬರುತ್ತೆ ಅಂತ ಹೇಳ್ತಾರೆ. ಹಾಗೆ ಈ ಹುರುಳಿ ಕಟ್ಟನ್ನ PCOS ಸಮಸ್ಯೆ ಇದ್ದಾಗ, ಸೊ ಪೀರಿಯಡ್ಸ್ ರೆಗ್ಯುಲರ್ ಆಗಿ ಆಗ್ತಿಲ್ಲ ಅಂತಂದ್ರೆ ಈ ಹುರುಳಿ ಕಟ್ಟು ಅಥವಾ ಹುರುಳಿ ಸೂಪನ್ನ ನಾವು ರೆಗ್ಯುಲರ್ ಆಗಿ ತಗೊಳಕ್ ಹೇಳ್ತೀವಿ. ಹಾಗೆ ಅಸ್ತಮ, ಈಗಷ್ಟೇ ನಾನು ಹೇಳ್ತಾ ಇದ್ದೆ, ಅಸ್ತಮ ಅಂತಂದಾಗ ನಿಮ್ಮ ಲಂಗ್ಸ್ನಲ್ಲಿ ಮ್ಯೂಕಸ್ ಅನ್ನೋದು ತುಂಬಿಕೊಂಡಿರುತ್ತೆ. ಸೊ ಕೆಮ್ಮಿದ್ರೂ ಕಫ ಈಚೆಗೆ ಬರದೇ ಇರುವಷ್ಟು ಕಷ್ಟ ಆಗ್ತಾ ಇರುತ್ತೆ. ಆ ಟೈಮ್ನಲ್ಲಿ ನಾವು ಸೇವಿಸ್ಬೇಕಾಗಿರ್ತಕ್ಕಂಥದ್ದು ದೇಹದಲ್ಲಿ ಉಷ್ಣತೆಯನ್ನು ಕ್ರಿಯೇಟ್ ಮಾಡುವಂತಹ ಆಹಾರನ. ಈ ಕುಲತ್ತದಲ್ಲಿ ಉಷ್ಣತೆ ಅನ್ನೋದು ಇದೆ. ಸೊ ಅದಕ್ಕೋಸ್ಕರನೇ ಇವತ್ತು ನಾವು ಹಾರ್ಸ್ ಗ್ರಾಮ್ ಸೂಪನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೇವೆ. ಹಾರ್ಸ್ ಗ್ರಾಮ್ ಸೂಪಿಗೆ ಬೇಕಾಗುವ ಸಾಮಗ್ರಿಗಳು: ಎಣ್ಣೆ, ಸಾಸಿವೆ, ಜೀರಿಗೆ, ಹಿಂಗು, ಕರಿಬೇವು, ಹುಣಸೆ ರಸ, ಒಣಮೆಣಸಿನಕಾಯಿ, ಉಪ್ಪು, ಕಾಳು ಮೆಣಸಿನ ಪುಡಿ. ಈ ಹಾರ್ಸ್ ಗ್ರಾಮ್ ಸೂಪಿಗೆ ನಾನು ಏನು ಮಾಡಿದ್ದೀನಿ ಅಂತಂದರೆ, ಹಾರ್ಸ್ ಗ್ರಾಮ್ನ ರಾತ್ರಿ ಹೊತ್ತು ನೆನೆಸಿಟ್ಟು ಬೆಳಿಗ್ಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಸೊ ಬೇಯಿಸಿದ ನಂತರ ಆ ನೀರನ್ನು ಕಟ್ಟು ಅಂತ ಏನು ಹೇಳ್ತೇವೆ, ಆ ಕಟ್ಟನ್ನು ತೆಗೆದಿಟ್ಕೊಂಡಿದ್ದೀನಿ. ಆ ಕಟ್ಟಿಗೆ ಇವಾಗ ಒಗ್ಗರಣೆಯನ್ನು ಹಾಕೋಣ. ಒಂದು ಚಮಚ ಎಣ್ಣೆ, ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆ ಸಾಸಿವೆಯನ್ನು ಹಾಕೋಣ. ಈಗ ಸಾಸಿವೆ ಸಿಡಿತಾ ಇದೆ. ಒಂದು ಅರ್ಧ ಚಮಚದಷ್ಟು ಜೀರಿಗೆ, 2 ಒಣಮೆಣಸಿನ್ಕಾಯಿ, ಒಂದು 4ರಿಂದ 6 ಎಲೆ ಕರಿಬೇವು. ಸೊ ಆವಾಗಲೇ ತಿಳಿಸ್ಕೊಟ್ವಿ ನಾವು, ಅಸ್ತಮಾ ಅಂತಂದರೆ ಕಫ ಮತ್ತು ವಾತ ಎರಡೂ ಜಾಸ್ತಿ ಆಗಿರುತ್ತೆ. ಸೊ ವಾತವನ್ನು ಕಡಿಮೆ ಮಾಡೋದಕ್ಕೋಸ್ಕರ ಒಂದು ಸ್ವಲ್ಪ ಹಿಂಗನ್ನು ಹಾಕ್ತಾ ಇದ್ದೀನಿ. ಅರ್ಧ ಕಪ್ಪಷ್ಟು ಈರುಳ್ಳಿ ಹಾಕ್ತಾ ಇದ್ದೇನೆ. ಈ ಈರುಳ್ಳಿ ಕೆಂಪಾದ ನಂತರ ಹುರುಳಿ ಕಟ್ಟೇನಿದೆ ಅದನ್ನು ಸೇರಿಸೋಣ. ಇದಕ್ಕೆ ಒಂದು ಚಮಚದಷ್ಟು ನೆನೆಸಿಟ್ಟಂಥ ಹುಣಸೆ ಹುಳಿ ರಸನ ಸೇರಿಸ್ತಾ ಇದ್ದೀವಿ ಈಗ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು.
ಮತ್ತು ಖಾರಕ್ಕೆ ಒಂದು ಸ್ವಲ್ಪ ಕಾಳುಮೆಣಸಿನ ಪುಡಿ. ಈ ಹಾರ್ಸ್ ಗ್ರಾಮ್ ಸೂಪಲ್ಲಿ ಸೇರಿಸಿದಂಥ ಹಾರ್ಸ್ ಗ್ರಾಮ್ ಕಟ್ಟಿರ್ಬೋದು, ಹುರುಳಿ ಕಟ್ಟಿರ್ಬೋದು, ಈರುಳ್ಳಿ ಇರ್ಬೋದು, ಹಾಗೆ ಈಗ ಸೇರಿಸಿದಂಥ ಬ್ಲ್ಯಾಕ್ ಪೆಪ್ಪರ್ ಪೌಡರ್, ಕಾಳುಮೆಣಸಿನ ಪುಡಿ ಇರ್ಬೋದು, ಇದೆಲ್ಲವೂ ಕಫ ಕರಗಿಸುವಂತಹ ಒಂದು ಪ್ರಾಪರ್ಟಿನ ಹೊಂದಿದೆ. ಸೊ ಇದನ್ನು ನಾವು ಹಾಗೇನೂ ಕುಡಿಬೋದು, ಸೂಪ್ ಅಂತ ಹೇಳಿ ಹಾಗೇನೂ ಕುಡಿಬೋದು, ಅಥವಾ ಇದನ್ನು ನಾವು ಅನ್ನದ ಜೊತೆ ಮಿಕ್ಸ್ ಮಾಡ್ಕೊಂಡು ಸಮೇತ ತಿನ್ಬೋದು. ರುಚಿನೂ ಚೆನ್ನಾಗಿರುತ್ತೆ, ಹಾಗೆ ಕಫ ಕೂಡ ಕರಗುತ್ತೆ. ಲೈಟ್ ಫಾರ್ ಡೈಜೆಷನ್ ಅಂತ ಹೇಳ್ತೀವಿ, ಈಸಿ ಫಾರ್ ಡೈಜೆಷನ್ ಅಂತ ಹೇಳಿ. ಸೊ ಅಸ್ತಮಾ ಕಾಯಿಲೆನಲ್ಲಿ ಮೊದಲನೇದಾಗಿ ನಾವು ಅವಾಯ್ಡ್ ಮಾಡಬೇಕಾಗಿರ್ತಕ್ಕಂಥ ಫುಡ್ ಏನು ಅಂತಂದರೆ, ಈಗ ತಿನ್ನೋದಕ್ಕೆ ಜೀರ್ಣ ಮಾಡ್ಕೊಳ್ಳಿಕ್ಕೆ ಆಗಿಲ್ಲ ಅಂತಂದರೆ ಅಂಥ ಫುಡ್ಡನ್ನು ಅವಾಯ್ಡ್ ಮಾಡಬೇಕು. ಕೇಕ್ ಇರ್ಬೋದು, ಅಥವಾ ಬಿಸ್ಕೆಟ್ ಇರ್ಬೋದು, ಅಥವಾ ಸಿಹಿ ಪದಾರ್ಥಗಳಿರ್ಬೋದು, ಎಣ್ಣೆಯಲ್ಲಿ ಕರಿದಂಥ ಪದಾರ್ಥಗಳಿರ್ಬೋದು. ಸೊ ಆ ಥರದ ಪದಾರ್ಥಗಳನ್ನು ನಾವು ತಿಂದಾಗ ಏನಾಗುತ್ತೆ ಅಂತಂದರೆ ನಮ್ಮ ಅಸ್ತಮಾ ಸಿಂಪ್ಟಮ್ಸ್ ಏನಿದೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ನಿಮ್ಗೇನಾದರೂ ಸಿಂಪ್ಟಮ್ಸ್ ಇದೆ ಅಥವಾ ಪ್ರಿಕಾಷನ್ ಆಗಿ ನೀವು ಏನಾದರೂ ಫುಡ್ಡನ್ನು ತಗೊಳ್ಬೇಕು ಅಂತಂದರೆ ಈ ರೀತಿ ಜೀರ್ಣಶಕ್ತಿಗೆ ಅನುಕೂಲವಾಗುವಂತಹ ಆಹಾರನ ನೀವು ಸೇವಿಸ್ತಾ ಬಂದರೆ ಅಸ್ತಮಾ ಬರದೇ ಇರೋ ಹಾಗೆ ಖಂಡಿತವಾಗಿಯೂ ತಡಿಬೋದು.
ಹುರುಳಿ ಕಾಳು ಇದನ್ನ ಮೊದಲೆಲ್ಲ ಇದರ ಕಟ್ಟು ಬಿಡಿಸೋದಕ್ಕೆ ಒಂದು ದೊಡ್ಡ ಹಂಡೆನಲ್ಲಿ ಇಟ್ಟು ಇಡೀ ರಾತ್ರಿ ಕುದಿಸೋರು, ಸೌದೆ ಒಲೆನಲ್ಲಿ ಕುದಿಸಿ ಕುದಿಸಿ ಅದರ ಕಟ್ಟನ್ನ ಬಿಡಿಸೋರು. ಅದರ ನಂತರ ಆ ಹುರುಳಿನ ಕುದುರೆಗೆ ಹಾಕಿದ್ರೆ ಈ ಕಟ್ಟನ್ನ ಉಪಯೋಗಿಸೋರು. ಸಾರು, ಅದ್ರ ರುಬ್ಬಿರುವಂಥ ಸಾರು, ರಸಮು, ಈ ರೀತಿ ಸಾಕಷ್ಟು ಪದಾರ್ಥಗಳಿಗೆ ಉಪಯೋಗಿಸ್ತಾ ಬರೋರು. ಇದನ್ನ ಹೆಚ್ಚಾಗಿ ಮಾಡ್ತಾ ಇದ್ದಿದ್ದು ಚಳಿಗಾಲದಲ್ಲಿ ಮತ್ತೆ ವಸಂತ ಋತುನಲ್ಲಿ ಹೆಚ್ಚಾಗಿ ಮಾಡೋರು. ಕಾರಣ ಯಾಕಂದ್ರೆ ಇಲ್ಲಿ ಕಫ ಅನ್ನುವಂಥದ್ದು ಹೆಚ್ಚಾದಾಗ ಈ ಆಸ್ತಮಾ ಅಥವಾ ವೀಸಿಂಗ್ ಸಮಸ್ಯೆ ಈ ಸೀಸನ್ ಅಲ್ಲಿ ಹೆಚ್ಚಾಗಿ ಕಾಣಿಸ್ಕೊತಾ ಹೋಗುತ್ತೆ. ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ರು. ಈಗಂತೂ ನಮ್ಮಲ್ಲಿ ಅನುಕೂಲ ಇದೆ, ಪ್ರೆಷರ್ ಕುಕ್ಕರ್ ಇದೆ. ಇಲ್ಲ ನೀವು ಇದೇ ರೀತಿ ಕಟ್ಟು ಬಿಡಿಸಿದ್ರು ಕೂಡ ನೀವು ರಾತ್ರಿ ಎಲ್ಲ ನೆನೆಸಿ ಅದನ್ನ ಬೆಳಗ್ಗೆ ಹೊತ್ತು ಕೂಡ ನೀವು ಕಟ್ಟು ಬಿಡಿಸ್ಬೋದು. ಈ ಹಾರ್ಸ್ ಗ್ರಾಮಲ್ಲಿ ಟಾಕ್ಸಿನ್ಸ್ ಅನ್ನ ತೆಗೆಯುವಂತ ಒಂದು ಶಕ್ತಿ ಇದೆ. ಇದು ಮೈಯಲ್ಲಿರುವಂಥ ಶಾಖ ಜಾಸ್ತಿ ಮಾಡಿ ನಮ್ಮ ಬೆವರು ಸಾಲೆ ಏನಿದೆ ಅದನ್ನ ಓಪನ್ ಮಾಡಿ ಬೆವರು ಬರೋ ಹಾಗೆ ಮಾಡುತ್ತೆ. ಮಾಡಿದಾಗ ನಮ್ಮ ಚರ್ಮದ ಮುಖಾಂತರ ಕೂಡ ಈ ಟಾಕ್ಸಿನ್ ಅನ್ನೋ ಅಂಶ ಆಚೆ ಹೊರಗಡೆ ಬರ್ತಾ ಹೋಗುತ್ತೆ. ಈ ಹುರುಳಿ ಕಾಳು ಏನಾನ ಕಫ ಇದ್ದಿದ್ದು ಚರ್ಮದ ಮುಖಾಂತರ ಹೋಗಿದ್ರೆ ಅದನ್ನ ಕೂಡ ನಮ್ಮ ಬೆವರಿನ ಮುಖಾಂತರ ತೆಗಿತಾ ಹೋಗುತ್ತೆ. ಹಾಗಾಗಿ ಕೆಮ್ಮು, ದಮ್ಮು ಇದರಲ್ಲೆಲ್ಲ ಕಟ್ಟಿರುವಂಥ ಕಫನ ಹೊರಗಡೆ ಹಾಕೋದಕ್ಕೆ ನೋಡಿ ಹೊರತು ಅದನ್ನ ನೀವು ಸಬ್ಸೈಡ್ ಅಂದ್ರೆ ಒಳಗಡೆನೆ ಅದು ಗಟ್ಟಿಯಾಗಿ ಕೂತ್ಕೊಳ್ದಲೇ ಇರೋ ತರ ನೋಡಿದ್ರೆ ಆಸ್ತಮನ ಬೇಗ ಗುಣ ಮಾಡ್ಕೋಬಹುದು.
ಈಗ ಹುರುಳಿ ಕಟ್ ರೆಡಿ ಇದೆ. ಅಸ್ತಮಾ ಹಾಗೆ ವೀಸಿಂಗ್ ಸಮಸ್ಯೆಯಿಂದ ಬಳಲ್ತಾ ಇರೋರಿಗೆ ಒಂದು ಅದ್ಭುತವಾದಂಥ ರುಚಿಕರವಾದಂಥ ರೆಸಿಪಿನ ನಾವು ಈಗ ಮಾಡಿ ತೋರಿಸಿದ್ದೇವೆ.